ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇರೋವಂಥದ್ದು ಇದು ಬಂಗಾರಪೇಟೆ ಟೌನ್ ಪುರಸಭೆ ವ್ಯಾಪ್ತಿಗೆ ಸೇರಿದಂಥ ಜಾಗ ಇದು. ನೀವು ನೋಡ್ತಾ ಇರ್ಬೋದು ಬಂಗಾರಪೇಟೆಯಲ್ಲಿ ಈ ಒಂದು ಕಾರ್ನೇಷನ್ ರಸ್ತೆ ಇದೆಯಲ್ಲ, ಈ ರಸ್ತೆಯಲ್ಲಿ ಯಾವಾಗಲೂ ಮಳೆ ಬಂದರೆ ಇದೇ ಪರಿಸ್ಥಿತಿ ಕಾಣ್ತಾ ಇರ್ಬೋದು. ನೋಡಿ ದೃಶ್ಯಗಳಲ್ಲಿ ನೀವು ಎಷ್ಟು ನೀರಂದ್ರೆ ಅಷ್ಟು ನೀರು ತುಂಬಿಕೊಂಡಿತ್ತು, ಅಂಗಡಿಗಳಲ್ಲೆಲ್ಲ ನೀರು ನುಗ್ಗಿತ್ತು. ಇದಕ್ಕೆ ಮುಂಚೆ ಇದರಲ್ಲೇ ಚರಂಡಿ ವ್ಯವಸ್ಥೆ ಎಲ್ಲ ಚೆನ್ನಾಗಿತ್ತು. ಅದನ್ನು ಒಂದು ಸ್ವಲ್ಪ ಮೊನ್ನೆ ಎಲ್ಲ ರೆಡಿ ಮಾಡಿದ್ದಾರೆ, ಇನ್ನೂ ಸ್ವಲ್ಪ ಪೆಂಡಿಂಗಲ್ಲಿ ಇಟ್ಟಿದ್ದಾರೆ. ಅದೇ ಕಾರಣಕ್ಕೆ ಇರ್ಬೋದೇನೋ ಇಷ್ಟೊಂದು ನೀರು ತುಂಬಿರೋ ಅಂಥದ್ದು. ಮಳೆ ನಿಂತು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಮೇಲೆ ಆಗ್ತಾ ಇದೆ, ಆದರೂ ನೀರು ಇಷ್ಟೊಂದು ನೀರು ತುಂಬಿಕೊಂಡಿದೆ. ಇದಕ್ಕೆಲ್ಲ ಕಾರಣ ಅಂಗಡಿಗಳ ಮುಂದೆ ಇರುವಂಥ ಚರಂಡಿಗಳನ್ನೆಲ್ಲ ಕ್ಲೀನಾಗಿ ಇಟ್ಕೊಂಡೆ ಪೂರ್ತಿ ತುಂಬೋಗಿರುವಂಥದ್ದೇ ಇದಕ್ಕೆಲ್ಲ ಕಾರಣ ಅನಿಸುತ್ತೆ. ನೀವು ನೋಡ್ತಾ ಇರ್ಬೋದು ಈ ಒಂದು ಅಂಗಡಿಗಳಲ್ಲೆಲ್ಲ ಒಳಗಡೆ ಎಲ್ಲ ನೀರು ನುಗ್ಗಿರುವಂಥದ್ದು ದೃಶ್ಯಗಳನ್ನ. ಹಾಗೆ ಇನ್ನು ಸ್ವಲ್ಪ ಮುಂದಕ್ಕೆ ಬಂದು ನೋಡಿದ್ರೆ ಅನ್ಸುತ್ತೆ ನಿಮಗೆ ಈ ಕಡೆ ಒಂದು ಶಾರ್ಟ್ ಕಟ್, ಈ ಕಡೆ ಒಂದು ಮೋರಿ ಇರಬೇಕಾಗತ್ತೆ. ಆ ಮೋರಿನೂ ಫುಲ್ ಎಲ್ಲ ಮುಚ್ಚೋಗಿರೋದ್ರಿಂದ ಈ ಒಂದು ನೀರನ್ನ ನಿಲ್ಲೋದಕ್ಕೆ ಅವಕಾಶ ಆಗ್ತಾ ಇದೆ ಅನ್ಸುತ್ತೆ ಮೇಲ್ನೋಟಕ್ಕೆ. ಇಷ್ಟು ನೀರು ಒಂದೇ ಕಡೆ ಹೋಗ್ಬೇಕಂದ್ರೆ ಕಷ್ಟ. ಹಂಗಾಗಿ ಅಡ್ಡ ಒಂದು ಮೋರಿಗಳಿರತ್ತಲ್ವ, ಅದನ್ನು ಪೂರ್ತಿ ಆಗಿರತ್ತೆ, ಅದನ್ನು ಕಡೆ ಗಮನ ಕೊಡಿಸ್ಬೇಕು. ಈ ಒಂದು ಪುರಸಭೆ ಅಧಿಕಾರಿಗಳು ಏನಿದ್ದಾರೆ, ದಯವಿಟ್ಟು ಇದನ್ನ ನೋಡಿ ಆದಷ್ಟು ಬೇಗ ಇದಕ್ಕೊಂದು ಪರಿಹಾರನ ಕಂಡುಕೊಳ್ಬೇಕು. ಸಾರ್ವಜನಿಕರಿಗೆ ತೊಂದರೆ ಆಗದಿರೋಂಗೆ ನೋಡ್ಕೊಬೇಕು. ಬಂಗಾರಪೇಟೆ ಈ ಕಾರ್ನೇಷನ್ ರಸ್ತೆ ಅಂತೂ ಹದಗೆಟ್ಟು ಕೆರೆ ಅಂತ ಆಗೋಗಿದೆ. ಪ್ರತಿ ಸಾರಿ ಮಳೆ ಬಂದಾಗೂ ಸುದ್ದಿ ಮಾಡ್ತಾನೆ ಇರ್ತೀವಿ, ಆದ್ರೂ ಇದಕ್ಕೆ ಏನು ಪ್ರಯೋಜನ ಸಿಗ್ತಾ ಇಲ್ಲ, ಏನು ಕೆಲಸನೇ ಆಗ್ತಾ ಇಲ್ಲ. ಕಣ್ಣಿದ್ದು ಕಾಣದಂತೆ ಸುಮ್ಮನೆ ಇದ್ದಾರೋ ಏನೋ ಗೊತ್ತಿಲ್ಲ. ನೀವು ನೋಡ್ತಾ ಇರ್ಬೋದು ಕಂಪ್ಲೀಟ್ ನೀರು ಎಷ್ಟು ತುಂಬಿದೆ ಅಂದರೆ ಅಷ್ಟು ತುಂಬೋಗಿದೆ. ಇವತ್ತಂತೂ ಊಹಿಸಿದಷ್ಟು ನೀರು ತುಂಬಿಕೊಂಡಿರುವಂಥದ್ದು. ಪ್ರತಿ ಬಾರಿನೂ ಮಳೆ ಬಂದಾಗ ಇದೇ ರೀತಿ ಆಗೋದು. ನೋಡಿ, ಈ ಒಂದು ಟ್ಯಾಕಿಸ್ ಪಕ್ಕದಲ್ಲೇ ಒಂದು ರೋಡ್ ಬರುತ್ತೆ ಸಂಧಿ, ಇದರಲ್ಲಿ ಯಾವತ್ತೂ ಇಷ್ಟೊಂದು ನೀರು ತುಂಬ್ತಾ ಇದ್ದಿಲ್ಲ ಅಂಥದ್ದು ಇವತ್ತೂ ಈ ಒಂದು ರೋಡಲ್ಲಿ ನೀರು ತುಂಬೋಗಿದೆ. ಕಾರಣ ಅದು ನೀರು ಹರಿದೇ ಇರುವಂಥದ್ದೇ ಕಾರಣ. ನೋಡಿ, ಕಂಪ್ಲೀಟಾಗಿ ಎಲ್ಲರಿಗೂ ನೀರು ಬಂದಿದೆಯೋ, ಅಂಗಡಿ ಒಳಗಡೆ ಎಲ್ಲ ನೀರು ಬಂದಿತ್ತು. ಇಲ್ಲೂ ಈ ಒಂದು ಅಡ್ಡ ಮೋರಿ ಏನಿದೆ ಇದನ್ನು ತೆಗಿದೆ ಈ ನೀರು ಹೋಗೋದಕ್ಕೆ ಸಾಧ್ಯನೇ ಇಲ್ಲೇನೋ ಅನ್ಸುತ್ತೆ ಮೇಲ್ನೋಟಕ್ಕೆ. ದಯವಿಟ್ಟು ಪುರಸಭೆ ಅಧಿಕಾರಿಗಳು, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಈ ಕೂಡಲೇ ಗಮನ ಹರಿಸಬೇಕಾಗಿದೆ.